ವೀಕ್ಷಕರೇ ನಮಸ್ಕಾರ, ಬಿ ಎನ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ಬಹು ನಿರೀಕ್ಷೆಯ ಭೈರತಿ ರಣಗಲ್ ಸಿನಿಮಾ ರಿಲೀಸ್ ಆಗಿದೆ. ಕರ್ನಾಟಕದಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದ್ದು ಸಖತ್ ಖುಷಿ ಕೊಟ್ಟಿದೆ. ಸಿನಿಮಾ ಚೆನ್ನಾಗಿದ್ರೆ ಜನ ಬಂದು ಥಿಯೇಟರ್ನಲ್ಲಿ ಸಿನಿಮಾವನ್ನ ನೋಡ್ತಾರೆ ಅನ್ನೋದಕ್ಕೆ ಭೈರತಿ ರಣಗಲ್ ಸಿನಿಮಾ ಸಾಕ್ಷಿಯಾಗಿದೆ. ನಿಜ ಜೀವನದಲ್ಲಿ ಶಿವಣ್ಣ ಕರುನಾಡಿನ ಜನತೆಗೆ ಪ್ರೀತಿಯನ್ನ ಹಂಚುವ ಕಾವಲಿಗ. ಈ ಚಿತ್ರದಲ್ಲಿ ರಾಣಾಪುರ ಜನತೆಯನ್ನ ಮಕ್ಕಳಂತೆ ಕಾಪಾಡೋ ಕಾವಲಿಗ. ಶಿವಣ್ಣನ ಎಂಟ್ರಿ ಲಾಂಗು ಮಚ್ಚು ಹಿಡಿದುಕೊಂಡು ಸಾಮಾನ್ಯವಾಗಿ ಸಿನಿಮಾಗಳಲ್ಲಿ ಇರುತ್ತೆ. ಆದರೆ ಈ ಸಿನಿಮಾದಲ್ಲಿ ಪುಸ್ತಕವನ್ನ ಓದುವ ಮೂಲಕ ಶಿವಣ್ಣನ ಎಂಟ್ರಿ ಆಗುತ್ತೆ. ಸಿನಿಮಾ ಸ್ಟೋರಿ ರಮೇಶ್ ಅರವಿಂದ್ ಹಿನ್ನೆಲೆಯ ಧ್ವನಿಯಲ್ಲಿ ಆರಂಭ ಆಗುತ್ತೆ. ರಣಗಲ್ನ ಬಾಲ್ಯದ ಕಥೆಯಿಂದ ಸಿನಿಮಾವನ್ನ ಶುರು ಮಾಡ್ತಾರೆ. ಬಾಲ್ಯದಿಂದಲೇ ಅನ್ಯಾಯವನ್ನ ಕಂಡರೆ ಸಿಡಿದೇಳುವಂತಹ ರಾಣಾಪುರದಲ್ಲಿ ನಡೆಯುವಂತಹ ಅನ್ಯಾಯವನ್ನ ಮೆಟ್ಟಿ ನಿಲ್ಲುವ ನಾಯಕ ರಣಗಲ್ಲ. ಮೊದಲಾರ್ಧದಲ್ಲಿ ಶಿವಣ್ಣ ಲಾಯರ್ ಪಾತ್ರದಲ್ಲಿ ಮಿಂಚುತ್ತಾರೆ. ಆದರೆ ವಕೀಲನಾದಂತಹ ರಣಗಲ್ಗೆ ಅನ್ಯಾಯವನ್ನ ತಡೆಗಟ್ಟಲು ಸಾಧ್ಯವೇ ಆಗೋದಿಲ್ಲ. ಅದಕ್ಕಾಗಿ ಮಚ್ಚು ಹಿಡಿಯಲೇಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗುತ್ತೆ. ಆಮೇಲೆ ಶುರುವಾಗೋದೇ ರಿಯಲ್ ಆಟ. ಶಿವರಾಜ್ ಕುಮಾರ್ ಕಪ್ಪು ಕೋಟನ್ನ ತೆಗೆದಿಟ್ಟು ಲಾಯರ್ ಕೆಲಸವನ್ನ ಬದಿಗಿಟ್ಟು ಲಾಂಗ್ ಹಿಡಿದ ನಂತರವೇ ಸಿನಿಮಾದಲ್ಲಿ ಮಾಸ್ ಎಲಿಮೆಂಟ್ ಕಾಣಿಸುವುದು. ಹೌದು, ಸಿನಿಮಾದಲ್ಲಿ ಪ್ರತಿಯೊಂದು ವಿಚಾರವೂ ನಮ್ಮನ್ನ ಕಾಡುತ್ತೆ. ಅಣ್ಣ ತಂಗಿ ಸೆಂಟಿಮೆಂಟ್, ಜನರ ಮೇಲೆ ರಣಗಲ್ಗಿರುವಂತಹ ಪ್ರೀತಿ ಎಲ್ಲವೂ ಮನಸ್ಸಿಗೆ ಹತ್ತಿರ ಆಗುತ್ತೆ. ಶಿವಣ್ಣನ ಒಂದೊಂದು ಡೈಲಾಗ್ ಕೂಡ ಕಿಕ್ಕೇರಿಸುತ್ತೆ. ಮಫ್ತಿ ಸಿನಿಮಾದ ಪ್ರಿಕ್ವೆಲ್ ಭೈರತಿ ರಣಗಲ್ ಜನರಿಗಾಗಿ ರಣಗಲ್ ತೆಗೆದುಕೊಳ್ಳುವಂತಹ ನಿರ್ಧಾರಗಳು ಹೇಗಿರುತ್ತೆ ಅನ್ನುವಂತಹ ಕುತೂಹಲಕ್ಕೆ ಪಕ್ಕ ಎಲ್ಲರೂ ಸೀಟಿನ ಅಂಚಿನಲ್ಲಿ ಕೂರುತ್ತಾರೆ. ಛಾಯಾ ಸಿಂಗ್ ಮತ್ತು ರುಕ್ಮಿಣಿ ವಸಂತ್ಗೆ ಅಷ್ಟೇನು ಸ್ಪೇಸ್ ಇಲ್ಲ. ಕ್ಯಾಮ್ರಾ ವರ್ಕ್ ಅದ್ಭುತವಾಗಿದೆ. ಮೇಕಿಂಗ್ ದಿಲ್ ಖುಷ್ ಆಗುತ್ತೆ. ಮ್ಯೂಸಿಕ್ ಕುಳಿತಲ್ಲೇ ನಮ್ಮನ್ನ ನಡುಗಿಸುತ್ತೆ. ಅರವತ್ತೆರಡರ ಪ್ರಾಯದಲ್ಲೂ ಶಿವಣ್ಣನ ಎನರ್ಜಿಗೆ ಎದ್ದು ನಿಂತು ಸೆಲ್ಯೂಟ್ ಹೊಡೆಯಬೇಕು ಅನಿಸುತ್ತೆ. ಸೊ ಥಿಯೇಟರ್ಗೆ ಬಂದು ಭೈರತಿ ರಣಗಲ್ ಸಿನಿಮಾವನ್ನ ನೋಡಿ ಪೈಸಾ ವಸೂಲ್ ಸಿನಿಮಾ ಅಂತಾನೆ ಹೇಳಬಹುದು. ಹಾಗೆ ಭೈರತಿ ರಣಗಲ್ ಸಿನಿಮಾದ ಪಾರ್ಟ್ ತ್ರೀ ನೋಡುವುದಕ್ಕೆ ರೆಡಿಯಾಗಿ. ಮಫ್ತಿ ಸಿನಿಮಾದಲ್ಲಿ ಶಿವರಾಜ್ ಕುಮಾರ್ ಅವರು ಭೈರತಿ ರಣಗಲ್ ಎಂಬ ಪಾತ್ರವನ್ನ ಮಾಡಿದ್ರು. ನರ್ತನ್ ಅವರು ಆಕ್ಷನ್ ಕಟ್ ಶಿವರಾಜ್ ಕುಮಾರ್ ಜೊತೆ ರಾಹುಲ್ ಬೋಸ್, ರುಕ್ಮಿಣಿ ವಸಂತ್, ಛಾಯಾ ಸಿಂಗ್, ಅವಿನಾಶ್, ಮಧು ಗುರುಸ್ವಾಮಿ, ದೇವರಾಜ್ ಮುಂತಾದ ಕಲಾವಿದರು ನಟಿಸಿದ್ದಾರೆ. ರವಿ ಬಸ್ರೂರು ಅವರು ಸಂಗೀತವನ್ನ ನೀಡಿದ್ದಾರೆ. ಕೆಲವು ಪಾತ್ರಗಳು ಕೆಲವು ನಟರಿಗೆ ಹೇಳಿ ಮಾಡಿಸಿದಂತಿರುತ್ತವೆ. ಮಫ್ತಿಯಲ್ಲಿ ರೋಣಾಪುರ ಎಂಬ ಕಾಲ್ಪನಿಕ ಹಳ್ಳಿಯ ಕ್ರೈಮ್ ಬಾಸ್ ಆಗಿ ಶಿವರಾಜ್ ಕುಮಾರ್ ಅದ್ಭುತವಾಗಿ ನಟನೆಯನ್ನ ಮಾಡಿದ್ರು. ಆ ಚಿತ್ರದ ನಿರ್ದೇಶಕ ನರ್ತನ್ ಈಗ ಭೈರತಿ ರಣಗಲ್ನೊಂದಿಗೆ ಬಂದಿದ್ದಾರೆ. ಇದು ಎರಡು ಸಾವಿರದ ಹದಿನೇಳರ ಬ್ಲಾಕ್ ಬಸ್ಟರ್ ಪೂರ್ವಭಾವಿಯಾಗಿದೆ.
ಇದು ಹಿಟ್ ಪಾತ್ರದ ಆಚರಣೆಯಾಗಿದೆ. ಭೈರತಿ ರಣಗಲ್ ಶೀರ್ಷಿಕೆಯ ಪಾತ್ರದ ಮೂಲ ಕಥೆಯೊಂದಿಗೆ ಪ್ರಾರಂಭ ಆಗುತ್ತೆ. ನಾವು ಅವನನ್ನ ಮೊದಲು ನೋಡಿದಾಗ ಹನ್ನೆರಡು ವರ್ಷದ ಹುಡುಗನಾಗಿದ್ದಾಗ ರಣಗಲ್ ಅವನ ಬೆದರಿಕೆಯ ಮನೋಭಾವದ ಒಂದು ನೋಟವನ್ನ ನೀಡ್ತಾನೆ. ನಿಯಮಗಳನ್ನ ಅನುಸರಿಸುವ ತನ್ನ ತಂದೆಗಿಂತ ಭಿನ್ನವಾಗಿ ರಣಗಲ್ ತ್ವರಿತ ನ್ಯಾಯಕ್ಕಾಗಿ ಪ್ರತಿಜ್ಞೆಯನ್ನ ಮಾಡ್ತಾನೆ. ಮೂಲ ಸೌಕರ್ಯಗಳ ಕೊರತೆ ಇರುವ ಗ್ರಾಮ ರೋಣಾಪುರದ ಕಥೆಯನ್ನ ಬಿಚ್ಚಿಡುವ ನಾರ್ತನ್ ನಿರ್ದೇಶನವು ಸೂಕ್ಷ್ಮವಾಗಿದೆ. ರಣಗಲ್ ಅವರು ಉತ್ತಮ ವಕೀಲರಾಗುವುದನ್ನ ನಾವು ನೋಡುತ್ತೇವೆ ಮತ್ತು ಶಿವರಾಜ್ ಕುಮಾರ್ ಪಾತ್ರದ ಈ ಶಾಂತ ಛಾಯೆಗೆ ಅನುಗ್ರಹವನ್ನ ನೀಡ್ತಾರೆ. ನಾಮಸೂಚಕ ದರೋಡೆಕೋರನಾಗಿ ಸಹ ನಕ್ಷತ್ರವು ನಾವು ಪಾತ್ರದೊಂದಿಗೆ ಸಂಯೋಜಿಸುವ ಸೆಳವುಗೆ ನ್ಯಾಯವನ್ನ ನೀಡುತ್ತೆ. ಅವನಿಗೆ ಹೇಳಲು ಕನಿಷ್ಠ ಸಾಲುಗಳಿವೆ, ಆದರೆ ಅವನ ದೇಹ ಭಾಷೆ ಭಯವನ್ನ ಹೊರಹಾಕುತ್ತೆ. ಆದಾಗ್ಯೂ ಈ ಸಕಾರಾತ್ಮಕ ಅಂಶಗಳ ಹೊರತಾಗಿಯೂ ಚಲನಚಿತ್ರವು ಅದರ ವೀಕ್ಷಕರಿಂದ ಭಾವನಾತ್ಮಕವಾಗಿ ದೂರವಿರುವುದರಿಂದ ಮೊದಲಾರ್ಧವು ನೀರಸತೆಯಿಂದ ಮುಳುಗಿದೆ. ಸಾಮಾನ್ಯ ಕಥೆಯು ಕೆಲವು ಆಶ್ಚರ್ಯಗಳನ್ನ ನೀಡುತ್ತೆ ಮತ್ತು ಚಿತ್ರವು ಅಸಮಂಜಸವಾದಂತಹ ಗತಿಯಿಂದ ಬಳಲುತ್ತೆ. ಸಲೀಸಾಗಿ ಊಹಿಸಿ ಬಿಡಬಲ್ಲ ಗುಣ ಭೈರತಿ ರಣಗಲ್ ಚಿತ್ರಕ್ಕಿದೆ. ಒಂದು ಚಿತ್ರದ ನಾಯಕನ ಇಂಟ್ರೋ ಹೇಗಿರಬೇಕೋ ಅಷ್ಟನ್ನೇ ಎರಡು ಗಂಟೆ ಹದಿನಾಲ್ಕು ನಿಮಿಷದ ಅವಧಿಯಲ್ಲಿ ಕಟ್ಟಿಕೊಟ್ಟಿದ್ದಾರೆ ಎಂಬಂತೆ ಕಾಣಿಸುತ್ತದೆ ಈ ಸಿನಿಮಾ. ಇಲ್ಲಿ ಯಾವುದೂ ಹೊಸದು ಎನಿಸುವುದಿಲ್ಲ, ನೋಡುಗನನ್ನ ಕೆಣಕುವುದಿಲ್ಲ. ಭೈರತಿ ರಣಗಲ್ ಸಿನಿಮಾ ಈ ವರ್ಷದ ಬಹು ನಿರೀಕ್ಷಿತ ಸಿನಿಮಾಗಳ ಪೈಕಿ ಒಂದೆನಿಸಿಕೊಂಡಿತು. ಕನ್ನಡ ಮಾತ್ರವಲ್ಲದೆ ಪರಭಾಷೆಗಳಿಗೂ ಈ ಸಿನಿಮಾ ಡಬ್ ಆಗಿ ತೆರೆ ಕಂಡಿದೆ. ಇದೆಲ್ಲದರ ನಡುವೆ ಈ ಚಿತ್ರವನ್ನ ಸ್ವತಃ ಶಿವಣ್ಣ ದಂಪತಿ ನಿರ್ಮಾಣ ಮಾಡಿದ್ದು ಆ ಕೌತುಕಕ್ಕೆ ಒಗ್ಗರಣೆ ಹಾಕಿತ್ತು. ಅದರಂತೆ ಈಗ ಈ ಸಿನಿಮಾ ರಾಜ್ಯಾದ್ಯಂತ ತೆರೆ ಕಂಡಿದೆ. ಅಭಿಮಾನಿ ವಲಯದಲ್ಲಿಯೂ ಸಂಭ್ರಮವನ್ನ ಮನೆ ಮಾಡಿದೆ. ಹಾಗಾದ್ರೆ ಎಲ್ಲರೂ ಕೂಡ ಈ ಸಿನಿಮಾವನ್ನ ನೋಡಿ ಆನಂದ ಪಡಿ. ಎರಡು ಸಾವಿರದ ಹದಿನೇಳರಲ್ಲಿ ನರ್ತನ್ ನಿರ್ದೇಶನದಲ್ಲಿ ಮೂಡಿ ಬಂದಿತ್ತು ಮಫ್ತಿ ಸಿನಿಮಾ. ಶಿವರಾಜ್ ಕುಮಾರ್ ಮತ್ತು ಶ್ರೀ ಮುರಳಿ ಕಾಂಬಿನೇಷನ್ನಲ್ಲಿ ತೆರೆ ಕಂಡಿದ್ದ ಈ ಚಿತ್ರಕ್ಕೆ ದೊಡ್ಡ ಮಟ್ಟದ ಯಶಸ್ಸು ಸಿಕ್ಕಿತು. ಆ ಗೆಲುವಿನ ಪ್ರಭಾವಳಿಯಲ್ಲಿಯೇ ಅತಿ ಹೆಚ್ಚು ಮಿನುಗಿದ್ದು ಭೈರತಿ ರಣಗಲ್ ಎಂಬ ಗತ್ತಿನ ಹೆಸರು ಮತ್ತು ಆ ಪಾತ್ರ. ಈಗ ಅದೇ ಪಾತ್ರದ ಹಿನ್ನೆಲೆ ಏನು? ಮಫ್ತಿಯಲ್ಲಿ ಗ್ಯಾಂಗ್ಸ್ಟರ್ ಆಗಿದ್ದ ಭೈರತಿ ರಣಗಲ್ ಮೊದಲು ಏನಾಗಿದ್ರು, ಅವರ ವೃತ್ತಿ ಏನಾಗಿತ್ತು, ಹೀಗೆ ಒಂದಷ್ಟು ಪ್ರಶ್ನೆಗಳನ್ನ ಇಟ್ಟುಕೊಂಡು ನರ್ತನ್ ಪ್ರೀಕ್ವೆಲ್ ಕಥೆಯನ್ನ ಹೆಣೆದಿದ್ದಾರೆ. ಸಿನಿಮಾಗಳಲ್ಲಿ ಕಥಾನಾಯಕನ ವೈಭವೀಕರಣ ತಪ್ಪಲ್ಲ, ಆದರೆ ಗಟ್ಟಿ ಕಥೆಯ ಜೊತೆ ಜೊತೆಗೆ ಆ ನಾಯಕನ ಪಯಣ ಸಾಗಿದ್ರೆ ಅದು ಪ್ರೇಕ್ಷಕನನ್ನ ಹಿಡಿದು ಕೂರಿಸುತ್ತೆ. ಆದರೆ ಭೈರತಿ ರಣಗಲ್ನಲ್ಲಿ ಆ ವಿಭಾಗ ಅದ್ಯಾಕೋ ಮಂಕಾದಂತಿದೆ.
ಇತ್ತ ಅದನ್ನ ಬದಿಗಿರಿಸಿದ್ರೆ ಸಂಭಾಷಣೆಯಲ್ಲಿ ಪೂರ್ಣಾಂಕ ಸಲ್ಲಲೇಬೇಕು. ಒಂದೊಂದು ಸಂಭಾಷಣೆಯು ತೂಕಕ್ಕೆ ಹಾಕಿ ತೂಗಬೇಕು ಹಾಗಿವೆ. ಆದರೆ ಅಲ್ಟಿಮೇಟ್ ಆಗಿ ಕಥೆಯೇ ಜೀವಾಳ. ಆ ಕೊರತೆ ಭೈರತಿ ರಣಗಲ್ ಚಿತ್ರದಲ್ಲಿ ಎದ್ದು ಕಾಣುತ್ತೆ. ಮೊದಲ ಭಾಗ ಮುಗಿದ ಬಳಿಕ ಕುತೂಹಲ ಮೂಡಿದ್ರೂ ಅದು ಹೆಚ್ಚು ಹೊತ್ತು ನಿಲ್ಲುವುದಿಲ್ಲ. ಏಕೆಂದ್ರೆ ಅಷ್ಟರಲ್ಲಿ ಚಿತ್ರವೇ ಮುಗಿಯುತ್ತೆ. ಮುಖ ಪಾತ್ರಗಳಿಗೆ ದಕ್ಕದ ಸ್ಕ್ರೀನ್ ಸ್ಪೇಸ್. ಭೈರತಿ ರಣಗಲ್ ಅನ್ನುವಂತಹ ಪಾತ್ರವನ್ನಷ್ಟೇ ವಿಜೃಂಭಿಸಬೇಕು ಅನ್ನುವ ನಿಟ್ಟಿನಲ್ಲಿ ಇಡೀ ಸಿನಿಮಾ ಕೆತ್ತಿದಂತಿದೆ ನಿರ್ದೇಶಕ ನರ್ತನ್. ಏಕೆಂದರೆ ಈ ಚಿತ್ರದಲ್ಲಿ ಕಾಣಸಿಗುವ ಯಾವ ಪಾತ್ರಗಳಿಗೂ ಹೇಳಿಕೊಳ್ಳುವ ಸ್ಕ್ರೀನ್ ಸ್ಪೇಸ್ ಸಿಕ್ಕಿಲ್ಲ. ಇದ್ದಿದ್ದರಲ್ಲಿಯೇ ಗೋಪಾಲಕೃಷ್ಣ ದೇಶಪಾಂಡೆ ಮೈನಿಂಗ್ ಕಂಪನಿಯ ವರ್ಕರ್ಸ್ ಯೂನಿಯನ್ ಲೀಡರ್ ಆಗಿ ಗಮನವನ್ನ ಸೆಳೆಯುತ್ತಾರೆ. ಇನ್ನುಳಿದಂತೆ ಮಧು ಗುರುಸ್ವಾಮಿ ಕೈಕಟ್ಟಿ ನಿಲ್ಲುವುದಕ್ಕಷ್ಟೇ ಸೀಮಿತರಾಗಿದ್ದಾರೆ. ಬೇಕು ಅಂತಲೇ ನಾಯಕಿ ರುಕ್ಮಿಣಿ ವಸಂತ್ ಅವರ ಪಾತ್ರವನ್ನ ತಂದು ಕೂರಿಸಿದಂತಿದೆ. ತಂಗಿಯಾಗಿ ಕಂಡ ಛಾಯಾ ಸಿಂಗ್ ಕೇವಲ ಎರಡೇ ಸೀನ್ಗಷ್ಟೇ ಸೀಮಿತವಾಗಿದ್ದಾರೆ. ಖಳನಾಯಕ ರಾಹುಲ್ ಬೋಸ್ ಗತ್ತು ಇಲ್ಲಿ ವರ್ಕೌಟ್ ಆಗಿಲ್ಲ. ಶಬೀರ್ ಕಲ್ಲಾರಕಳ್ ಹೆದರಿಸುತ್ತಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ B N T V. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ.